ವಿಜಯ್ ಕುಮಾರ್ ಅವರೇ ಮಾತನಾಡ್ತಾ ಇದ್ದೀವಿ. ಒಬ್ಬ ರೈತ ಬೆಳೆದ ಬೆಳೆಗಳನ್ನ ಮಾಲ್ನಲ್ಲಿ ತಂದಿಟ್ಟು ಮಾರ್ತಾರೆ. ರೈತನೇ ಬೆಳೆದೇ ಇದ್ರೆ ಇವ್ರು ಮಾಲಲ್ಲಿ ಮಾರಾಟ ಮಾಡೋಕ್ಕಾಗತ್ತಾ? ಅಂತ ರೈತ ಮಾಲಿಗೆ ಬಂದ್ರೆ ನಿರಾಕರಣೆ, ನಿನ್ಗೊಳಗ್ ಬಿಡಲ್ಲಪ್ಪ ಅನ್ನೋದು ಯಾವ ನ್ಯಾಯ ಇದು?
ಇದು ಅನ್ಯಾಯನೇ, ತುಂಬ ಅನ್ಯಾಯ ಇದು.
ಹ್ಮ್ ಹ್ಮ್
ಇದು ಕನ್ನಡ ನಾಡಿನ ಸಂಸ್ಕೃತಿಗೆ ಆದಂಥ ಧಕ್ಕೆ.
ಹ್ಮ್
ಇದು ಕನ್ನಡ ನಾಡಿನ ಸಂಸ್ಕೃತಿಗೆ ಆದಂಥ ಧಕ್ಕೆ. ಇಲ್ಲಿ ಕನ್ನಡಿಗರಿಗೆ ಇಡೀ ಕರ್ನಾಟಕದ ಒಂದು ಸಂಸ್ಕೃತಿ ಇಡೀ ಪ್ರಪಂಚಕ್ಕೆ ಗೊತ್ತಿದೆ.
ಹ್ಮ್
ಈ ಕರ್ನಾಟಕದ ಸಂಸ್ಕೃತಿ ಪಂಚೆ, ಶಲ್ಯ, ಮಂಗಳಸೂತ್ರದಲ್ಲೂ ಸಹ ಅವನು ಮದುವೆ ಕಾರ್ಯದಲ್ಲೂ ಸಹ ಪಂಚೆಯನ್ನು ಉಡಬೇಕು, ಅದು ಪ್ರಪಂಚಕ್ಕೆ ಗೊತ್ತಿದೆ.
ಹ್ಮ್ ಹೌದು, ಕರೆಕ್ಟು ಕರೆಕ್ಟು.
ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಇದಕ್ಕೆಲ್ಲ ಇತಿಶ್ರೀ ಆಡಬೇಕಂದ್ರೆ ಉತ್ತರ ಭಾರತದ ಜನರ ವಲಸೆ ನಿಲ್ಲಬೇಕು ಕರ್ನಾಟಕದಲ್ಲಿ.
ಹ್ಮ್
ಅವರಿಗೆ ಗಂಧ ಗೊತ್ತಿಲ್ಲದೆ, ಗಾಳಿ ಗೊತ್ತಿಲ್ಲದೆ, ಸಂಸ್ಕೃತಿ ಗೊತ್ತಿಲ್ಲದೆ ನೇರವಾಗಿ ಇಲ್ಲಿ ಇಲ್ಲಿ ಅವ್ರಿಗೆ ಕೆಲಸ ಕೊಡ್ತಾ ಇದ್ದಾರಲ್ಲ, ಮೊದಲನೇದಾಗಿ ತಪ್ಪು ಅವರು ನಮ್ಮ ಕರ್ನಾಟಕದವ್ರದ್ದೇ.
ಹ್ಮ್ ಹ್ಮ್
ಇಲ್ಲಿ ಸಾವಿರಾರು ಜನ ಕನ್ನಡಿಗರು ಇವತ್ತು ಕೆಲಸ ಇಲ್ಲ ಅಂತ ಅಳಿತಾ ಅದಿತಾ ಅಲಿತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯಾತಕ್ಕೋಸ್ಕರ ಸರೋಜಿನಿ ಮಹಿಷಿ ವರದಿ ಕೈಗೆ ತಗೊಂಡಿದ್ದಾರೆ ಅಂತ ಹೇಳಿದ್ರೆ, ಇಂಥ ಅನಾಹುತಗಳಾಗ್ತಾ ಇದೆ ರಾಜ್ಯದಲ್ಲಿ ಅಂತ ಹೇಳಿ ಅದಕ್ಕೋಸ್ಕರ ನಾವು ಸರೋಜಿನಿ ಮಹಿಷಿ ಸಂಪೂರ್ಣವಾಗಿ ಜಾರಿಗೆ ಬರಬೇಕು ಎಂಬತಕ್ಕಂಥ ಹೋರಾಟವನ್ನು ನಾರಾಯಣಗೌಡರು ಕೈಗೆತ್ಕೊಂಡಿರೋದು.
ಹ್ಮ್ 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 ಹ್ಮ್
ಇಲ್ಲಿ ಈ ಮಾಲಲ್ಲಿ ನಡೀತಾ ಇರ್ತಕ್ಕಂಥದ್ದು ಮೊದಲನೇದಾಗಿ ಇವ್ರಿಗೆ ಏನು ಕ್ರಮ ತಗೊಳ್ಬೇಕು ಅಂತ ಹೇಳಿದ್ರೆ, ಮಾಲಿನ ಒಬ್ಬ ಒಬ್ಬ ಮಾಲಿನ ಈಗ ಯಾರು ಯಜಮಾನ ಇದ್ದಾರೆ ಅವರು ಕನ್ನಡ ಕನ್ನಡಿಗನೇ.
ಹ್ಮ್ ಹ್ಮ್
ಆದರೆ ಆ ಕನ್ನಡಿಗ ಮೊದಲನೇದಾಗಿ ಸಂಸ್ಕೃತಿನ ಒಂದು ಕ ಒಂದು ಒಂದು ನೀತಿ ನಿಯಮಗಳನ್ನು ಏರ್ಪಾಟು ಮಾಡಬೇಕಾಯ್ತು.
ಹ್ಮ್
ಇಲ್ಲಿ ಯಾರಾಗಿದ್ದಾರೆ ಮತ್ತು ಇಲ್ಲಿ ಯಾರು ಏಜೆನ್ಸಿ ತಗೊಂಡಿದ್ದಾರೆ, ಆ ಏಜೆನ್ಸಿನ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು.
ಹ್ಮ್ ಓಕೆ.
ಆ ಏಜೆನ್ಸಿ ಯಾರು ತಗೊಂಡಿದ್ದಾರೆ, ಆ ಏಜೆನ್ಸಿಯ ಮಾಲೀಕ ಇದ್ದಾನಲ್ಲ, ಅವನು ಹೋಗಿ ಯಾ ಏಜೆನ್ಸಿ ಇರ್ತಕ್ಕಂಥ ಇದಾನಲ್ಲ ಅವನು ಅವನು ಈಗ ಬಂದರೆ ಗ್ರಾಹಕರು ಬಂದಾಗ ಅವ್ರಿಗೆ ಕೈ ಮುಗಿದು ಒಳಗಡೆ ಕರ್ಕೊಳ್ಬೇಕು, ಅವ್ರಿಗೆ ಗೌರವದಿಂದ ಒಳಗಡೆ ಬರಬೇಕು.
ಹ್ಮ್ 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 ಹ್ಮ್
ಅದನ್ನ ಕಲಿಬೇಕು ಮೊದಲು ಸೆಕ್ಯೂರಿಟಿ ಅವರು.
ಹ್ಮ್
ಅದನ್ನು ಕಲಿತಾ ಇಲ್ಲ ಅವತ್ತು. ಆ ಸೆಕ್ಯೂರಿಟಿಯಲ್ಲಿ ಯಾರು ಮ್ಯಾನೇಜ್ಮೆಂಟ್ ಅಂತ ಇದ್ದಾರಲ್ಲ, ಮೇಲ್ ಗುತ್ತಿಗೆದಾರರು ಇದ್ದಾರಲ್ಲ, ಅವ್ರು ಮೊದಲನೇದಾಗಿ ಅವ್ರಿಗೆ ಸರಿಯಾದಂಥ ಸಂಸ್ಕೃತಿಯನ್ನು ಕಲಿಸಿ ಅವ್ರನ್ನ ನೇಮಕ ಮಾಡಬೇಕು.
ಹ್ಮ್ ಹ್ಮ್ ಓಕೆ
ಆಗ ಮಾತ್ರ ಒಂದು ಇದಕ್ಕೊಂದು ಇತಿಶ್ರೀ ಆಗುತ್ತೆ.
ಓಕೆ ಓಕೆ
ಬದಲಾವಣೆ ಬೇಕು,
ಅದನ್ನ ಬಿಟ್ಟು
ಓಕೆ ಹಾಂ
ಬದಲಾವಣೆ ಬೇಕು ಸರ್ ಅಷ್ಟೇ.
ಅದನ್ನ ಬಿಟ್ಟು ನಾವು
ಮೊದಲನಾಗಿ
ಓಕೆ ಓಕೆ
ಧರಣಿ ಸದ್ಯ ಇದೆಲ್ಲ ಏಕಲ್ಲ ಒಂದು ದಿವಸ ಎರಡು ದಿವಸದ ಕಾರ್ಯಕ್ರಮ ಆಗುತ್ತಿದೆ. ಇದು ಶಾಶ್ವತವಾಗಿ ಪರಿಹಾರ
ಹಾಂ, ಒಂದು ಶಾಶ್ವತ ಪರಿಹಾರ ಆಗಬೇಕು ಅನ್ನೋದು.
ಪರಿಹಾರ
ಎಸ್,
ಮಾಡಬೇಕಾದ್ರೆ ಉತ್ತರ
ಬೇಕಷ್ಟೇ.
ಬರ್ತೇನೆ ಬರ್ತೇನೆ.
ಭಾರತದ ಜನ ವಲಸೆ ನಿಲ್ಲಬೇಕು ಮೊದಲನೇದಾಗಿ.
ಓಕೆ, ಬರ್ತೇನೆ. Yes sir.